ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾರವರು ಇವತ್ತು ನಿಮಗೆ ಸಾಯಿ ಟ್ಯಾರೋ ಕಾರ್ಡ್ ಸಂದೇಶದ ಮೂಲಕ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ಸ್ನೇಹಿತರೆ, ನೀನು ನನ್ನ ಶರಣದಲ್ಲಿ ಬಾ, ಖಂಡಿತವಾಗಿಯೂ ನಿನ್ನ ಸಮಸ್ಯೆಗಳನ್ನು ನಾನು ದೂರ ಮಾಡ್ತೀನಿ. ನನ್ನ ಶರಣದಲ್ಲಿ ತಗೊಂಡು ನಿನ್ನನ್ನು ನಾನು ಸಂಪೂರ್ಣವಾಗಿ ರಕ್ಷಣೆ ಮಾಡ್ತೀನಿ. ನಿನ್ನ ಸಂಪೂರ್ಣವಾದ ಜವಾಬ್ದಾರಿ ನನ್ನದು. ಅಷ್ಟೇ ದೃಢವಾದ ನಂಬಿಕೆಯೊಂದಿಗೆ ನೀನು ನನ್ನ ಪಾದಗಳಲ್ಲಿ ಶರಣಾಗಿ ನೋಡು. ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನು ನಾನು ನಿನ್ನ ಜೀವನದಲ್ಲಿರುವ ಅನುಭೂತಿಗಳನ್ನು ನೀನು ಕಾಣ್ತಾ ಹೋಗ್ತೀಯ. ಅದಕ್ಕೆ ತಕ್ಕ ಹಾಗೆ ನಿನ್ನ ಉದ್ಧಾರವಾಗ್ತಾ ಹೋಗುತ್ತೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನ ಸಮೃದ್ಧವಾಗ್ತಾ ಹೋಗುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿಯ ಪ್ರಕಾರ ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ರೋ ಅವರಿಗೆ ಸಿಗ್ತಾ ಇದೆ ಸ್ನೇಹಿತರೆ, ಬ್ಲೆಸ್ಸಿಂಗ್ ರೂಪದಲ್ಲಿ. ಈ ಬ್ಲೆಸ್ಸಿಂಗ್ ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಕೆಲಸ ಮಾಡುತ್ತೆ. ಆದರೆ ಅಷ್ಟೇ ದೃಢವಾದ ವಿಶ್ವಾಸದಿಂದ ಬಾಬಾರವರ ಪಾದಗಳಲ್ಲಿ ನೀವು ಸರೆಂಡರ್ ಆಗಬೇಕು ಅಷ್ಟೇ. ಈ ಸಮಯದ ಎನರ್ಜಿ ಪ್ರಕಾರ ಅಂತಹವರು ಖಂಡಿತವಾಗಿಯೂ ಇದ್ದೀರಾ. ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ನಿಮ್ಮ ಶರಣಾಗತಿ ಬಾಬಾರವರ ಪಾದಗಳಲ್ಲಿ ಅದೇ ರೀತಿ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಒಂದು ಬದಲಾವಣೆಯನ್ನು ಕಾಣ್ತಾ ಇದ್ದೀರಾ, ಅವರ ಬ್ಲೆಸ್ಸಿಂಗನ್ನು ಪಡ್ಕೊಳ್ತಾ ಇದ್ದೀರಾ. ಅನೇಕ ವಿಚಾರಗಳಲ್ಲಿ, ಅನೇಕ ಸಂಘರ್ಷಗಳಲ್ಲಿ, ಅನೇಕ ರೀತಿಯ ಸವಾಲುಗಳಲ್ಲಿ ಬಾಬಾ ನಿಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ನಾನು ನಿನ್ನ ಜೊತೆಗಿದ್ದೀನಿ, ಮುಂದೆ ಹೋಗು, ಎಲ್ಲ ಒಳ್ಳೆಯದಾಗುತ್ತೆ ಅನ್ನುವ ಭರವಸೆಯ ಮೂಲಕ ಅನ್ನುವ ಎನರ್ಜಿ ಕೂಡ ಸಿಗ್ತಾ ಇದೆ ಸ್ನೇಹಿತರೆ. ಇಂದಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಅಂದರೆ ಒಂದು ದೈವಿಕ ಸಂದೇಶದಲ್ಲಿ ಬಾಬಾರವರಿಂದ ನಿಮಗೆ ಯಾವ ರೀತಿ ಮೆಸೇಜ್ ಬರ್ತಾ ಇದೆ ಅಂದರೆ, ಯಾವ ರೀತಿ ಬದಲಾವಣೆಯನ್ನು ಕಾಣ್ತೀರಾ, ಹಾಗೆ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಸಮಸ್ಯೆಗಳು ಪರಿಹಾರವಾಗ್ತವೆ, ಯಾಕೆ ನಿಮ್ಮ ಜೀವನದಲ್ಲಿ ನೀವು ಇಷ್ಟೊಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ರು ಕೂಡ ನಿಮ್ಮ ಜೀವನದಲ್ಲಿ ನೀವು ವ್ರತ, ಪೂಜೆ, ಹಾಗೆ ಸ್ಮರಣೆ, ಒಳ್ಳೆಯ ಕೆಲಸಗಳಾಗಿರ್ಬೋದು, ಒಳ್ಳೆಯ ಉದ್ದೇಶಗಳ ಕರ್ಮಗಳಾಗಿರ್ಬೋದು, ಎಲ್ಲ ರೀತಿಯಲ್ಲೂ ನಾನು ಬದಲಾಗಿ ಎಲ್ಲವನ್ನೂ ನಾನು ಮಾಡ್ತಾ ಇದ್ದೀನಿ, ಒಂದು ಒಳ್ಳೆಯ ರೀತಿಯಲ್ಲಿ ನಾನು ಬದಲಾಗಿದ್ದೀನಿ, ಆದರೂ ಕೂಡ ನನ್ನ ಕೆಲವು ಇಚ್ಛೆಗಳು ಪರಿಪೂರ್ಣಗೊಂಡಿಲ್ಲ, ಇದಕ್ಕೆ ಕಾರಣ ಏನು ಅನ್ನುವ ನಿಮ್ಮ ಪ್ರಶ್ನೆಗೂ ಕೂಡ ಉತ್ತರ ಸಿಗ್ತಾ ಇದೆ ಸ್ನೇಹಿತರೆ. ಇದರಲ್ಲಿ ಬಾಬಾರವರಿಂದ ನಿಮಗೆ ಯಾವ ಮೆಸೇಜ್ ಮೊದಲನೆಯದಾಗಿ ಸಿಗ್ತಾ ಇದೆ ಅಂದರೆ, ಯಾರೆಲ್ಲ ಈ ಸಮಯದಲ್ಲಿ ಈ ವಿಡಿಯೋನ ನೋಡ್ತಿದ್ರೋ ಅವರ ಎನರ್ಜಿಯ ಪ್ರಕಾರ ಬಾಬಾ ಹೇಳ್ತಾ ಇದ್ದಾರೆ, ಒಂದು ದಿವ್ಯ ಶಕ್ತಿಯು ನಿಮ್ಮನ್ನ ಕೂಗ್ತಾ ಇದೆ. ಬಹಳ ದಿನಗಳಿಂದ ನಿಮಗೆ ಮರೆಮಾಚಿದ ಸತ್ಯ ತಿಳಿಯುವಂತಹ ಸಂದರ್ಭ ಬಂದಿದೆ. ಈಗಾಗಲೇ ಕೆಲವರ ಎನರ್ಜಿಯ ಪ್ರಕಾರ ಆ ಸತ್ಯದ ಅರಿವು ನಿಮಗಾಗಿದೆ. ಅದಕ್ಕೆ ತಕ್ಕ ಹಾಗೆ ನೀವು ಬದಲಾವಣೆಯನ್ನು ಮಾಡಿಕೊಂಡಿದ್ದೀರಾ, ಅದಕ್ಕೆ ತಕ್ಕ ಹಾಗೆ ಕೆಲವು ದಾರಿಗಳನ್ನು ಕಂಡುಕೊಂಡು ನೀವು ಸಾಗ್ತಾ ಇದ್ದೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ. ಇದಕ್ಕೆ ನಿಮ್ಮ ಪರಿವರ್ತನೆಗೆ ದೈವ ಬಲವೇ ಕಾರಣ ಅನ್ನುವ ಸೂಚನೆ ಕೂಡ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮವರಿಂದಲೇ ಆದ ಅನ್ಯಾಯದ ವಿರುದ್ಧ ನೋವು ಕೊಟ್ಟಿದ್ದಾರಲ್ಲ, ಅದರ ವಿರುದ್ಧ ಏನೂ ಮಾಡಲಾಗದ ಸ್ಥಿತಿಯಲ್ಲಿ ನೀವಿದ್ದೀರಾ. ಆದರೆ ಈಗ ಅವರಿಗೆ ಮರಳಿ ಉತ್ತರ ಸಿಗುವ ಸಮಯ ಬಂದಿದೆ. ಹಾಗೆ ಇದೆಲ್ಲ ಆಗ್ತಾ ಇರುವುದು ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ತಾಳ್ಮೆ ಹಾಗೂ ನಿಮ್ಮ ಒಂದು ಪರಿಪೂರ್ಣವಾದ ಒಳ್ಳೆಯ ಉದ್ದೇಶದ ಕರ್ಮಕ್ಕೆ ಸಿಗ್ತಾ ಇರುವ ಫಲ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಈಗ ನೀವು ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಪ್ರತಿ ಕ್ಷಣವೂ ಕೂಡ ಒಂದು ಅಮೂಲ್ಯವಾಗಿದೆ ಅಂತ ಹೇಳಿ ನಿಮಗೀಗ ಅನಿಸ್ತಾ ಇದೆ. ಅದರ ಪ್ರಕಾರ ನೀವು ಕೆಲವು ನಿರ್ಧಾರಗಳನ್ನು ತಗೊಳ್ತಾ ಇದ್ದೀರಾ. ಯಾವ ಸಮಯವನ್ನು ಕೂಡ ವ್ಯರ್ಥವಾಗಲಿಕ್ಕೆ ಬಿಡ್ತಾ ಇಲ್ಲ.
ಒಂದು 5 ನಿಮಿಷ ಸಮಯ ಸಿಕ್ಕರೂ ಕೂಡ ಆ ಸಮಯವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನೀವೀಗ ಸದುಪಯೋಗ ಪಡಿಸ್ಕೊಳ್ತಾ ಇದ್ದೀರಾ ಅನ್ನುವ ವಿಚಾರ ಇಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಕೆಲವು ಜನ ನಿಮ್ಮನ್ನು ನೋಡಿ ನಿದ್ದೆಗೆಡಿಸಿಕೊಳ್ತಾ ಇದ್ದಾರೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಅಂದರೆ ನಿಮ್ಮನ್ನು ನೋಡಿ ಕೆಲವರು ಒಳೊಳಗೆ ಉರಿದುಕೊಳ್ತಾ ಇದ್ರು, ಹೊಟ್ಟೆ ಕಿಚ್ಚು ಪಡ್ತಾ ಇದ್ರು, ಒತ್ತಡಕ್ಕೆ ಒಳಗಾಗ್ತಾ ಇದ್ದಾರೆ. ನಿಮ್ಮ ಯಾವುದೇ ರೀತಿಯ ಕೆಲಸದಲ್ಲಿ ಒಳ್ಳೇದಾಗಬಾರ್ದು ಅಂತೇಳಿ ಅಡ್ಡಿ ಆತಂಕಗಳಾಗಬೇಕು ಅಂತೇಳಿ ಬಯಸ್ತಾ ಇದ್ದಾರಲ್ಲ, ಅವರೆಲ್ಲ ಈಗ ಒಳ ಒಳಗೆ ಒತ್ತಡಕ್ಕೆ ಒಳಗಾಗ್ತಾ ಇದ್ದಾರೆ. ಯಾಕಂದರೆ ನಿಮ್ಮಲ್ಲಿರುವ ಆತ್ಮವಿಶ್ವಾಸವನ್ನು ಅವರಿಗೆ ಅಲುಗಾಡಿಸ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಿಮ್ಮಲ್ಲಿ ಒಂದು ಒಳ್ಳೆಯ ಸಫಲತೆಯ ಬದಲಾವಣೆ, ನಿಮಗೆ ಸಿಗ್ತಾ ಇರುವ ಸಫಲತೆ ಆಗಿರ್ಬೋದು, ನಿಮ್ಮಲ್ಲಿ ಆಗ್ತಾ ಇರುವ ಒಂದು ಬದಲಾವಣೆ ಆಗಿರ್ಬೋದು, ಇಲ್ಲವೇ ನಿಮ್ಮಲ್ಲಿ ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ಅವುಗಳ ವಿರುದ್ಧ ಹೋರಾಡ್ತಾ ಇರುವ ಸವಾಲುಗಳನ್ನು ಎದುರಿಸಿ ನೀವು ಜೀವನ ಮಾಡ್ತಾ ಇದ್ದೀರಲ್ಲ, ಅದನ್ನು ನೋಡಿ ಅವರಿಗೆ ಈಗ ಅಸೂಯೆ ಮತ್ಸರ ಮೂಡ್ತಾ ಇದೆ. ಹಾಗಾಗಿ ಅವರು ನಿಮ್ಮ ಬಗ್ಗೆ ಏನಾದರೂ ಮಾಡಬೇಕು ಅನ್ನೋದಕ್ಕಿಂತ ಮೊದಲೇ ಅವರೇ ತಮ್ಮ ಆರೋಗ್ಯವನ್ನು ಹದಗೆಡಿಸಿಕೊಳ್ಳುವ ಸ್ಥಿತಿ ಈಗ ಬಂದಿದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಇದೆಲ್ಲ ಆಗ್ತಾ ಇರೋದಕ್ಕೆ ಕಾರಣ ಏನಪ್ಪಾ ಅಂದರೆ ನಿಮ್ಮಲ್ಲಾಗಿರುವ ಬದಲಾವಣೆ, ನಿಮ್ಮ ಜೀವನದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಧಾರಗಳಾಗಿರ್ಬೋದು, ಯಾರಿಗೋ ಒಳ್ಳೇದಾಗಲಿ ಅಂತೇಳಿ ಬಯಸೋದಾಗಿರ್ಬೋದು, ಇಲ್ಲ ಒಳ್ಳೇದನ್ನು ಮಾಡ್ತಾ ಇರೋದಾಗಿರ್ಬೋದು. ಅಂದರೆ ಯಾರೋ ಕಷ್ಟ ಅಂತ ಬಂದವರಿಗೆ ನಿಮ್ಮ ಕೈಲಾದ ಸಹಾಯ ಮಾಡ್ತಾ ಇದ್ದೀರಾ, ಅದು ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಇನ್ಯಾವುದೇ ರೀತಿಯ ವಿಚಾರದಲ್ಲಾಗಿರ್ಬೋದು, ನಿಮಗೆ ಈಗ ಹೃದಯ ಮಿಡಿತಾ ಇದೆ, ದಯೆ, ಕರುಣೆ, ಪ್ರೇಮ ನಿಮ್ಮಲ್ಲಿ ಉಕ್ಕಿ ಬರ್ತಾ ಇದೆ. ಹಾಗಾಗಿ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳು ಕೂಡ ಆಗ್ತಾ ಇದ್ದಾವೆ. ಅದಕ್ಕೆ ತಕ್ಕ ಹಾಗೆ ನೀವು ಕೂಡ ದಯಾಮಯರು, ಕರುಣಾಮಯರು, ಪ್ರೇಮಮಯರಾಗ್ತಾ ಇದ್ದೀರಾ. ಇದರಿಂದ ಬಾಬಾ ಪ್ರಸನ್ನರಾಗಿದ್ದಾರೆ. ಯಾಕಂದರೆ ಅವರು ತನ್ನ ಪ್ರತಿಯೊಬ್ಬ ಭಕ್ತನಲ್ಲೂ ಮಗುವಿನಲ್ಲೂ ಇದನ್ನೇ ಬಯಸೋದು, ನನ್ನಂತೆಯೇ ಗುಣಗಳು ಅವನಲ್ಲೂ ಇರಬೇಕು ಅಂತ ಹೇಳಿ ಬಯಸ್ತಾ ಇದ್ದಾರೆ. ಅಂದರೆ ಅವರಂಥ ಗುಣಗಳನ್ನು ನೀವು ಜೀವನದಲ್ಲಿ ಅಳವಡಿಸ್ಕೊಂಡು ಒಂದು ಒಳ್ಳೆಯ ಉತ್ತಮವಾದ ಜೀವನದ ಕಡೆ ಸಾಗ್ತಾ ಇದ್ದೀರಾ ಅಂದರೆ ಅದಕ್ಕೆ ತಕ್ಕ ಹಾಗೆ ರಕ್ಷಣೆಯಾಗಿ ಬಲವಾಗಿ ಬಾಬಾ ನಿಮ್ಮ ಜೊತೆ ನಿಂತಿದ್ದಾರೆ. ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ಯಾವುದೇ ರೀತಿ ಕೆಟ್ಟ ಪ್ರಭಾವ ಬೀಳದಂತೆ ನಾನು ನೋಡ್ಕೊಳ್ತೀನಿ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಹಾಗೆ ಒಂದು ಬಲವಾದ ರಕ್ಷಣೆ ಈ ಸಮಯದಲ್ಲಿ ಅವರದ್ದು ನಿಮ್ಮ ಮೇಲೆ ಇದೆ ಅನ್ನುವ ಮೆಸೇಜ್ ಕೂಡ ಬರ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವೇನೇ ನಿರ್ಧಾರವನ್ನು ತಗೊಳ್ಳೋದಕ್ಕಿಂತ ಮೊದಲು ಅದನ್ನು ಬಾಬಾರವರ ಪಾದಗಳಿಗೆ, ಗುರುವಿನ ಪಾದಗಳಿಗೆ ಸಮರ್ಪಣೆ ಮಾಡಿ ನಂತರ ಆ ತೀರ್ಮಾನಗಳನ್ನು ತಗೊಂಡಾಗ ಅದರಲ್ಲಿ ನಿಮಗೆ ಒಂದು ಉತ್ತಮ ಬದಲಾವಣೆ, ಉತ್ತಮ ಗೆಲುವು ಸಿಗುತ್ತೆ, ಉತ್ತಮ ಲಾಭಾಂಶ ಸಿಗುತ್ತೆ. ಇಲ್ಲ ಉತ್ತಮ ಸಂಪತ್ತು ಬೇಕು, ಇಲ್ಲ ನ್ಯಾಯ ಬೇಕು ಅಂತ ಹೇಳಿ ಬಯಸ್ತಾ ಇದ್ರು, ಏನು ಬೇಕು, ವ್ಯಾಪಾರದಲ್ಲಿ ಅಭಿವೃದ್ಧಿ ಬೇಕು, ಇಲ್ಲ ಯಾವುದೋ ಒಂದು ಕುಟುಂಬದ ಸಮಸ್ಯೆ ಆಗಿರ್ಬೋದು, ಇಲ್ಲ ವೈಯಕ್ತಿಕ ಸಮಸ್ಯೆ ಆಗಿರ್ಬೋದು, ಇಲ್ಲವೇ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಅದರಲ್ಲಿ ಖಂಡಿತವಾಗಿಯೂ ನಿಮಗೆ ಉತ್ತಮವಾದ ಫಲಿತಾಂಶವೇ ಸಿಗುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಈ ಸಮಯದ ಎನರ್ಜಿಯ ಪ್ರಕಾರ ಬಾಬಾರವರ ಶರಣದಲ್ಲಿ ನೀವಿದ್ದೀರಾ ಅಂದರೆ ಯಾವುದಕ್ಕೂ ಭಯಪಡುವ ಅವಶ್ಯಕತೆ ಇಲ್ಲ. ನಾನು ನಿನ್ನ ಜೊತೆಗಿದ್ದೀನಿ, ಸದಾ ಕಾಲಕ್ಕೂ ನಾನು ಇದ್ದೀನಿ, ಹಿಂದೆಯೂ ಇದ್ದೆ, ಮುಂದೆಯೂ ಇರ್ತೀನಿ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಈ ಸಮಯದಲ್ಲಿ ಕೆಲವು ವಿಚಾರಗಳಲ್ಲಿ ಆತಂಕದಲ್ಲಿದ್ದೀರೋ ಖಂಡಿತವಾಗಿಯೂ ನಿಮ್ಮ ಆತಂಕವನ್ನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನೀವು ನಿಶ್ಚಿಂತೆಯಿಂದ ನಿಮ್ಮ ಕೆಲಸ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ರೋ ಅದರ ಬಗ್ಗೆ ಗಮನ ಕೊಡಿ. ನಾವು ಪ್ರಾಮಾಣಿಕವಾಗಿ ನಮ್ಮ ಪ್ರಯತ್ನವನ್ನು ಮಾಡಬೇಕೇ ಹೊರತು ಯಾವುದೇ ಕಾರಣಕ್ಕೂ ಚಿಂತೆ ಮಾಡ್ತಾ ಇರಬಾರ್ದು. ನನ್ನ ಚಿಂತನೆ ಮಾಡಿ ನಿಮಗೆ ಮುಂದೆ ದಾರಿ ಸಿಗುತ್ತೆ ಅನ್ನೋ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ.
ಹಾಗೆ ಕೆಲವು ಸಮಯದ ಹಿಂದೆ ನೀವು ನಿಮ್ಮ ಮಕ್ಕಳ ವಿಚಾರದಲ್ಲಿ ತುಂಬ ನೋವಿಗೆ ಈಡಾಗಿದ್ರಿ. ಅಂದರೆ ಏನಪ್ಪ ಹೀಗೆ ಮಕ್ಕಳ ವರ್ತನೆಯಲ್ಲಾಗಿರ್ಬೋದು, ಇಲ್ಲ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಇನ್ಯಾವುದೇ ರೀತಿ ಅವರು ಕೆಲವು ನಿರ್ಧಾರಗಳನ್ನು ತಗೊಂಡು ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ರಲ್ಲ, ಅವುಗಳು ಈ ಸಮಯದಲ್ಲಿ ನಿವಾರಣೆ ಕಾಣ್ತಾ ಇದ್ದಾವೆ. ಅಂದರೆ ಅವರು ಸ್ವಲ್ಪ ಸ್ವಲ್ಪವಾಗಿ ಬದಲಾಗ್ತಾ ಇದ್ದಾರೆ. ಇದನ್ನು ಕಂಡು ನೀವು ಖುಷಿ ಪಡ್ತಾ ಇದ್ದೀರಾ. ಅಂದರೆ ನಾನು ಮಾಡಿದ ಸೇವೆ ಯಾವುದೂ ಕೂಡ ವ್ಯರ್ಥ ಆಗಲಿಲ್ಲ, ಆ ಸಮಯದಲ್ಲಿ ನಾನು ಬಹಳ ವಿಶ್ವಾಸ ಇಟ್ಟು ಒಂದು ಸೇವೆ ಮಾಡಿದೆ, ಗುರುವಿನ ಪಾದಗಳಲ್ಲಿ ನನ್ನ ಮಕ್ಕಳನ್ನು ಅರ್ಪಣೆ ಮಾಡಿದೆ, ಆದರೂ ಕೂಡ ಏನೂ ಬದಲಾವಣೆ ಕಂಡಿರಲಿಲ್ಲ. ಆದರೆ ಈಗ ನನಗೆ ಅನ್ನಿಸ್ತಾ ಇದೆ, ನಾನು ಮಾಡಿದ ಸೇವೆ ಯಾವುದೇ ಕಾರಣಕ್ಕೂ ವ್ಯರ್ಥ ಆಗಲಿಕ್ಕೆ ಬಾಬಾ ಬಿಡಲಿಲ್ಲ, ಒಂದು ಪರಿಣಾಮಕಾರಿಯಾದ ರಿಸಲ್ಟ್ ಅಂದರೆ ಉತ್ತಮವಾದ ಫಲಿತಾಂಶವನ್ನು ಕೊಡ್ತಾ ಇದ್ದಾರೆ ನನ್ನ ಮಕ್ಕಳನ್ನು ಸರಿಪಡಿಸೋದರ ಮೂಲಕ ಅನ್ನುವ ವಿಚಾರ ನಿಮಗೆ ಈ ಸಮಯದಲ್ಲಿ ಅರ್ಥ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಪ್ರಾರ್ಥನೆ ಶುದ್ಧವಾಗಿರಬೇಕು. ಹಾಗೆ ಇನ್ನೊಂದು ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ ಇಲ್ಲಿ. ಏನಪ್ಪ ಅಂದರೆ, ಕೆಲವರ ವಿಚಾರದ ಬಗ್ಗೆ ಕೆಲವರು ವಿಚಾರ ಮಾಡ್ತಾ ಇದ್ದಾರೆ, ನಾನು ಎಷ್ಟು ಪೂಜೆ ಮಾಡ್ತಾ ಇದ್ದೀನಿ, ವ್ರತ ಮಾಡ್ತಾ ಇದ್ದೀನಿ, ಏನೆಲ್ಲ ಪ್ರಯತ್ನ ಪಟ್ಟರೂ ಕೂಡ ಯಾವುದೇ ಕಾರಣಕ್ಕೂ ನನ್ನ ಜೀವನದಲ್ಲಿರುವ ಕೆಲವು ಸಮಸ್ಯೆಗಳು ಬಗೆಹರಿತಾ ಇಲ್ಲ ಅಂಥೇಳಿ ನೀವು ಅಂದ್ಕೊಳ್ತಾ ಇದ್ದೀರಾ. ಆದರೆ ಇಲ್ಲಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮಗೆ ಯಾವ ಮೆಸೇಜ್ ಸಿಗ್ತಾ ಇದೆ ಅಂದರೆ, ಪರಿಪೂರ್ಣವಾಗಿ ಇದು ನಿಮ್ಮ ಸ್ವಲ್ಪ ಪರೀಕ್ಷೆಯ ಸಮಯವಾಗಿದೆ ವಿನಃ ನೀವು ಮಾಡ್ತಾ ಇರುವ ಯಾವುದೂ ಸೇವೆ ಕೂಡ ಇಲ್ಲಿ ವ್ಯರ್ಥ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನೀವು ಅದರ ಫಲಿತಾಂಶವನ್ನು, ಉತ್ತಮ ಫಲಿತಾಂಶವನ್ನು ಕಾಣ್ತೀರಾ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ನಾನು ಸ್ಮರಣೆ ಮಾಡಿದರು, ಪೂಜೆ ಮಾಡಿದರು, ವ್ರತ ಮಾಡಿದರು, ದೀಪಾರಾಧನೆ ಮಾಡಿದರು, ನನಗಿಷ್ಟವಾದ ದೇವರುಗಳಿಗೆ ಇಷ್ಟವಾದ ಸೇವೆ ಮಾಡಿದರೂ ಕೂಡ ನನ್ನ ಜೀವನದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗ್ತಾ ಇಲ್ಲ ಅಂತೇಳಿ ಹಿಂದೆ ಸರಿದು ಸೋಲೊಪ್ಪಿಕೊಳ್ಳುವ ಪ್ರಯತ್ನವನ್ನು ಮಾಡಲೇಬಾರ್ದು. ನಿಮ್ಮ ನಿಜವಾದ ಸ್ವಲ್ಪ ಪರೀಕ್ಷೆಯ ಸಮಯ. ಹಾಗಾಗಿ ಈ ಸಮಯದಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಈ ಸಮಯದಲ್ಲಿ ನಿಮ್ಮಲ್ಲಿ ಬಹಳವಾಗಿ ಪ್ರೇರಣೆ ನೀಡ್ತಾ ಇರ್ತವೆ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ. ಯಾಕಂದರೆ ನೀವು ಸಕಾರಾತ್ಮಕತೆ ಕಡೆ ಹೋಗೋದಕ್ಕೆ, ಆಧ್ಯಾತ್ಮಿಕ ಪಯಣದಲ್ಲಿ ಸಾಗೋದು ನಕಾರಾತ್ಮಕ ವಿಚಾರಗಳಿಗೆ ಜನರಿಗೆ ಇಷ್ಟ ಇಲ್ಲ. ಹಾಗಾಗಿ ನಿಮ್ಮನ್ನು ಹಿಂದೆ ಸೆಳೆಯುವ ಪ್ರಯತ್ನವನ್ನು ಮಾಡ್ತಾರೆ, ಅಂದರೆ ಹಿಂದಕ್ಕೆ ಆಕರ್ಷಣೆ ಮಾಡ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ನಿಮಗೆ ಕೆಲವೊಂದು ಸರಿ ಗೊಂದಲ ಆಗತ್ತೆ. ನನಗೆ ಪೂಜೆ ಪುನಸ್ಕಾರ ಮಾಡಿದರೂ ಏನೂ ಫಲ ಕಂಡಿಲ್ಲ, ಪೂಜೆ ಮಾಡೋದು ಒಂದೇ ಬಿಡೋದು ಒಂದೇ, ನನ್ನ ಹಣೆ ಬರವೇ ಇಷ್ಟು ಅಂತೇಳಿ ಒಪ್ಕೊಳ್ಬಾರ್ದು, ಸೋಲು ಒಪ್ಕೊಳ್ಬಾರ್ದು. ಈ ಸಮಯ ಪರೀಕ್ಷೆಯ ಸಮಯವಾಗಿದೆ. ಈ ಸಮಯದಲ್ಲಿ ನೀವು ದೃಢವಾದ ವಿಶ್ವಾಸವಿಟ್ಟು ಈ ಸಮಯದಲ್ಲೇ ನೀವು ವಿಶ್ವಾಸವನ್ನು ಕಳೆದುಕೊಳ್ಳದೆ ದೃಢವಾದ ವಿಶ್ವಾಸವಿಟ್ಟು ಗುರುವಿನ ಪಾದಗಳಲ್ಲಿ ಶರಣಾಗಿ ಒಂದು ಬಲವಾದ ಹೆಜ್ಜೆಯನ್ನು ಒಂದು ಬಲವಾದ ನಿರ್ಧಾರದೊಂದಿಗೆ ಮುಂದೆ ಇಡ್ತಾನೆ ಹೋದರೆ ಖಂಡಿತವಾಗಿಯೂ ನೀವು ಈ ನಕಾರಾತ್ಮಕತೆಯ ಕತ್ತಲೆಯನ್ನು ದಾಟಿ ಬೆಳಕನ್ನು ಪ್ರವೇಶ ಮಾಡ್ತೀರಾ ಅನ್ನುವ ಮೆಸೇಜ್ ನಿಮಗೆ ಇಲ್ಲಿ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಯಾವ ಆಲೋಚನೆ ಇದೆ ಅಂದರೆ, ನಿಮ್ಮ ವಿಚಾರಗಳಲ್ಲಿ ನಡೆದ ಘಟನೆಗಳ ಪ್ರಕಾರ ಕೆಲವರ ಜೊತೆ ಬೇಗನೆ ಒಂದು ಸ್ನೇಹ ಪ್ರೀತಿಯಾಗಿ ಬದಲಾಗಿದೆ. ಆ ಪ್ರೀತಿ ಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಅದನ್ನು ಶಾಶ್ವತವಾಗಿ ಉಳಿಸ್ಕೊಳ್ಬೇಕು ಅಂತೇಳಿ ನೀವು ಬಯಸುವಂಥ ಸಂದರ್ಭದಲ್ಲಿ ಮೂರನೆಯ ವ್ಯಕ್ತಿ ಪ್ರವೇಶವಾಗಿ ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ. ಅದರಿಂದ ನೀವು ಬಹಳ ಬೇಜಾರಾಗಿದ್ದೀರಾ, ಜೀವನವೇ ಬೇಡ ಅನ್ನುವ ಸ್ಥಿತಿಯಲ್ಲಿದ್ದೀರಾ. ಆತ ಬೇಕೇ ಬೇಕು, ಇಲ್ಲ ಅವಳು ಬೇಕೇ ಬೇಕು ಅನ್ನುವ, ಅವರಿಲ್ಲದೆ ನನ್ನ ಜೀವನದಲ್ಲಿ ಬದುಕೋದಿಲ್ಲ ಅನ್ನುವ ರೀತಿಯಲ್ಲಿ ನೀವು ಖಿನ್ನತೆಗೆ ಜಾರ್ತಾ ಇದ್ದೀರಾ, ಪ್ರಾರ್ಥನೆಯನ್ನು ಕೂಡ ಮಾಡ್ತಾ ಇದ್ದೀರಾ ಅನ್ನುವ ಎನರ್ಜಿ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ.
ಯಾವುದು ಉತ್ತಮವೋ ಅಂದರೆ ನೀವು ಗುರುವಿನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಬೇಕಾದ್ರೆ ನನಗೆ ಅವರಿಂದ ಒಳ್ಳೆಯದಾಗತ್ತೆ, ಅವ್ರು ಸಿಕ್ಕರೆ ನಮ್ಮ ಜೀವನದಲ್ಲಿ, ಅವ್ರು ಬಂದರೆ ನಮ್ಮ ಜೀವನದಲ್ಲಿ ತುಂಬ ಒಳ್ಳೆಯದಾಗತ್ತೆ ಅನ್ನೋದಾದರೆ ಬಾಬಾ ಅವ್ರು ಸಿಗುವ ಹಾಗೆ ಮಾಡಿ ಅಂತೇಳಿ ನೀವೇನೋ ಒಂದು ಪ್ರಾರ್ಥನೆಯನ್ನು ಮಾಡ್ತೀರಲ್ಲ, ಅದಕ್ಕೆ ತಕ್ಕ ಹಾಗೆ ನಿಮಗೆ ಪ್ರತಿಫಲ ಸಿಗತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮಗೆ ಇಷ್ಟ ಅಂದರೆ ನೀವು ಬಯಸ್ತಾ ಇರುವ ವ್ಯಕ್ತಿ ನಿಮಗೆ ಮುಂದಿನ ದಿನಗಳಲ್ಲೂ ಕೂಡ ಉತ್ತಮವಾದ ಜೀವನವನ್ನು ಕೊಡ್ತಾರೆ. ನಿಮ್ಮ ಜೀವನ ಸಂಗಾತಿಯಾಗಿರ್ಬೋದು, ನಿಮ್ಮ ಜೀವನ ಸಂಗಾತಿಯಾಗಿ ಇಲ್ಲ ನೀವು ಯಾವ ರೀತಿಯಲ್ಲಿ ಬಯಸ್ತೀರೋ ಆ ರೀತಿಯಲ್ಲಿ ನಿಮಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡುವ ಮೂಲಕ ನಿಮ್ಮ ಜೊತೆ ಶಾಶ್ವತವಾಗಿ ಒಂದು ಒಳ್ಳೆಯ ಬಾಂಧವ್ಯದಲ್ಲಿ ಉಳ್ಕೊಳ್ತಾರೆ. ಕೊನೆಯ ತನಕ ಒಂದು ಒಳ್ಳೆಯ ಬಾಂಧವ್ಯದಲ್ಲಿ ಉಳ್ಕೊಳ್ತಾರಾ ಅಂತ ಹೇಳಿ ನೋಡಿಯೇ ನಿಮಗೆ ಆ ವಿಚಾರದಲ್ಲಿ ಗೆಲುವನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದಾರೆ ಅನ್ನುವ ಸಿದ್ಧತೆ ನಡೀತಾ ಇದೆ ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಅಂತಹ ವಿಚಾರಗಳಲ್ಲಿ ಯಾರು ಈ ಸಮಯದ ಎನರ್ಜಿಯ ಪ್ರಕಾರ ಮನಸ್ಸಲ್ಲಿ ಆ ವಿಚಾರಗಳನ್ನು ಇಟ್ಕೊಂಡಿದ್ರೋ ಅವರು ಸ್ವಲ್ಪ ಸಮಯದವರೆಗೂ ಕಾಯಬೇಕು ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಈ ಸಮಯದಲ್ಲಿ ನೀವು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡ್ರಿ, ಅಂದರೆ ಚಿಂತೆಗೆ ಈಡು ಮಾಡಬೇಡ್ರಿ. ಅದರ ಬದಲು ನೀವು ಬಾಬಾರವರ ಪಾದಗಳಲ್ಲಿ ಇನ್ನೂ ದೃಢವಾದ ವಿಶ್ವಾಸದಿಂದ ನಿಂತುಬಿಡಿ, ಅಂದರೆ ಸಮರ್ಪಣೆ ಆಗ್ಬಿಡಿ. ಆಗ ನಿಮಗೆ ಪರಿಪೂರ್ಣವಾದ ಒಂದು ರಿಸಲ್ಟ್ ಸಿಗುತ್ತೆ, ಅಂದರೆ ಅನುಭವಕ್ಕೆ ಬರುತ್ತೆ ನಿಮಗೆ ಯಾವುದು ಸರಿ ಯಾವುದು ತಪ್ಪು, ಇಲ್ಲ ನೀವು ತಗೊಂಡಿರೋ ನಿರ್ಧಾರ ಸರಿನಾ ಇಲ್ಲ ತಪ್ಪಾಗಿತ್ತೋ, ಇಲ್ಲ ಆ ವ್ಯಕ್ತಿನೇ ಸರಿನೋ, ಆ ವ್ಯಕ್ತಿ ಸರಿ ಇರಲಿಲ್ವೋ, ಎಲ್ಲವೂ ನಿಮಗೆ ತಿಳಿತಾ ಹೋಗುತ್ತೆ. ಇದರಿಂದ ನಿಮ್ಮ ಮನಸ್ಸು ಖಿನ್ನತೆಗೆ ಜಾರಿದೆಯಲ್ಲ, ಆ ಮನಸ್ಸು ಬಲವಾದ ನಿರ್ಧಾರ ತಗೊಳ್ಳಿಕ್ಕೆ ಸಜ್ಜುಗೊಳ್ಳುತ್ತೆ. ಇದರಿಂದ ನಿಮ್ಮ ಜೀವನ ಉತ್ತಮವಾಗುತ್ತೆ, ಭವಿಷ್ಯ ಕೂಡ ಉತ್ತಮವಾಗಿ ರೂಪುಗೊಳ್ಳುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಯಾವುದನ್ನು ಪಡ್ಕೊಳ್ಳೋದಕ್ಕಾಗಿ ಕಳ್ಕೊಳ್ಳೋದಕ್ಕಾಗಿ ನೀವು ಹುಟ್ಟಿಲ್ಲ, ನೀವು ಕಂಡುಕೊಳ್ಳೋದಕ್ಕಾಗಿ ಹುಟ್ಟಿದ್ದೀರಾ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಒಂದು ಉಪದೇಶದ ಮೂಲಕ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಮೊದಲು ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ, ಇರುವ ಮಾನವೀಯತೆಯ ಮೌಲ್ಯಗಳನ್ನು ಅರ್ಥ ಮಾಡಿಕೊಂಡು ನಿಮ್ಮಲ್ಲಿ ಮಾನವೀಯತೆಯನ್ನು ಮೂಡಿಸ್ಕೊಂಡು ನೀವು ಮುಂದೆ ಸಾಗ್ತಾ ಪ್ರಾಮಾಣಿಕ ಪ್ರಯತ್ನಗಳನ್ನು ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಮಾಡ್ತಾ ಹೋದಾಗೆ ನೀವು ಏನನ್ನು ಯಾಚಿಸೋದೇ ಬೇಡ, ಎಲ್ಲವೂ ನಿಮಗೆ ಒಂದೊಂದಾಗಿ ಹಂತ ಹಂತಕ್ಕೆ ಸಮಯಕ್ಕೆ ಸರಿಯಾಗಿ ಒಂದು ಆಶೀರ್ವಾದದ ರೂಪದಲ್ಲಿ ಸಿಗ್ತಾ ಹೋಗುತ್ತೆ. ನಾನಿದ್ದೇನೆ ನಿಮ್ಮ ಜೊತೆಗೆ ಅನ್ನುವ ಮೆಸೇಜಲ್ಲಿ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವರ ಎನರ್ಜಿ ಪ್ರಕಾರ ಜೀವನದಲ್ಲಿ ಹೊಸ ಅವಕಾಶಗಳು, ಹೊಸ ಬದಲಾವಣೆಗಳು ಬರಲಿಕ್ಕೆ ಈಗಾಗಲೇ ಶುರುವಾಗಿದ್ದಾವೆ. ಅದನ್ನು ಒಪ್ಕೊಂಡು ನೀವು ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗುವ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಖಂಡಿತವಾಗಿಯೂ ಗುರುವಿನ ಅನುಗ್ರಹ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಮೇಲೆ ಬಹಳನೇ ಇದೆ. ನಿಮ್ಮ ಕುಲದೇವರ ಆಶೀರ್ವಾದ ಆಗಿರ್ಬೋದು, ನಿಮ್ಮ ಹಿರಿಯರ ಆಶೀರ್ವಾದ ಆಗಿರ್ಬೋದು, ಇಲ್ಲವೇ ನಿಮಗೆ ಒಳ್ಳೆಯದಾಗಬೇಕು ಅಂತೇಳಿ ಯಾರೆಲ್ಲ ಬಯಸ್ತಾ ಇದ್ದಾರಲ್ಲ ಅವರ ಬ್ಲೆಸ್ಸಿಂಗ್ ನಿಮ್ಮ ಮೇಲೆ ಈಗ ಬಹಳ ಹೆಚ್ಚಿನ ಮಟ್ಟದಲ್ಲಿ ಇರೋದ್ರಿಂದ ನಿಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳು ಬೇಗನೆ ದೂರವಾಗ್ತವೆ. ಹಾಗೆ ಶೀಘ್ರವೇ ನೀವು ಅಂದ್ಕೊಂಡಿರುವ ಇಚ್ಛೆಗಳು ನೆರವೇರ್ತವೆ ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ನೀವು ಒಂದು ತಿರುವನ್ನು ಕಂಡುಕೊಂಡಿದ್ದೀರಾ. ಇಷ್ಟು ದಿನ ನಿಮಗೆ ಕೆಲವು ವಿಚಾರಗಳಲ್ಲಿ ಕ್ಲಾರಿಟಿ ಅನ್ನೋದೇ ಇರಲಿಲ್ಲ. ಕೆಲವರು ನಿಮ್ಮನ್ನು ತಡೀತಾ ಇದ್ರು ಮುಂದೆ ಹೋಗೋದಕ್ಕಾಗಿರ್ಬೋದು, ಕೆಲವು ವಿಚಾರಗಳಲ್ಲಿ ಅಡೆತಡೆಗಳು ಉಂಟಾಗ್ತಾ ಇದ್ವು. ಇದರಿಂದ ಏನಾಗಿತ್ತು ಅಂದರೆ ನಿಮ್ಮಲ್ಲಿರುವ ಟ್ಯಾಲೆಂಟ್ ಆಗಿರ್ಬೋದು, ಏನೋ ಮಾಡಬೇಕು ಅನ್ನುವ ಸಾಧನೆಯ ವಿಚಾರದಲ್ಲಾಗಿರ್ಬೋದು ಹಿನ್ನಡೆಯನ್ನು ಕಾಣ್ತಾ ಇದ್ರಿ. ಅಂದರೆ ಮುಂದೆ ಹೋಗಲಿಕ್ಕೆ ಸಾಧ್ಯವೇ ಆಗ್ತಾ ಇರಲಿಲ್ಲ. ಒಂದಲ್ಲ ಒಂದು ರೀತಿಲಿ ಯಾವುದೋ ಒಂದು ವಿಚಾರ, ಯಾವುದೋ ವ್ಯಕ್ತಿ ನಿಮ್ಮನ್ನು ತಡೀತಾ ಇದ್ರು. ಒಂದು ನಿಮ್ಮ ಬುದ್ಧಿವಂತಿಕೆಯನ್ನು ತೋರಿಸಲಿಕ್ಕೆ ನಿಮಗೆ ಒಂದು ಅವಕಾಶವೇ ಸಿಗ್ತಿರ್ಲಿಲ್ಲ, ಅಂದರೆ ಒಂದು ವೇದಿಕೆ ಇರಲಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನೀವು ಬಯಸದೇ ಇದ್ದರೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ವೇದಿಕೆ ಸಿಗತ್ತೆ ಟ್ಯಾಲೆಂಟನ್ನು ತೋರಿಸೋದಕ್ಕೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ತಿರುವುಗಳು ಸಿಗ್ತವೆ, ಹಾಗೆ ಕೆಲವು ವ್ಯಕ್ತಿಗಳ ಪರಿಚಯ ಆಗುತ್ತೆ. ಅದರಿಂದ ನಿಮ್ಮ ಜೀವನದಲ್ಲಿ ನೀವು ಒಂದು ಉತ್ತಮವಾದ ಸಾಧನೆಯನ್ನು ಮಾಡ್ತೀರಾ. ಒಟ್ಟಾರೆಯಾಗಿ ಮುಂದಿನ ದಿನಗಳಲ್ಲಿ ಯಾರಲ್ಲಿ ಒಂದು ವಿಶೇಷವಾದ ಟ್ಯಾಲೆಂಟನ್ನು ಇಟ್ಕೊಂಡು ಮುಂದೆ ನಾನು ಹೋಗಬೇಕು ಅಂತೇಳಿ ಬಯಸ್ತಿದ್ರು ಅವರ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಕೆಲವರು ಪ್ರವೇಶವಾಗ್ತಾರೆ. ಅವರಿಂದ ನಿಮಗೆ ಸಹಾಯ ಸಿಗುವ ಹಾಗಾಗಿ ನೀವು ನಿಮ್ಮ ಜೀವನದಲ್ಲಿ ನಿಮ್ಮ ಟ್ಯಾಲೆಂಟನ್ನು ಅಂದರೆ ಬುದ್ಧಿವಂತಿಕೆಯನ್ನು ತೋರಿಸಿ ನೀವು ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದ ಸಾಧನೆಯನ್ನು ಮಾಡ್ತೀರಾ, ನಿಮ್ಮ ಕನಸನ್ನು ಈಡೇರಿಸ್ಕೊಳ್ತೀರಾ. ಅದಕ್ಕೆ ತಕ್ಕ ಹಾಗೆ ನೆಮ್ಮದಿಯ ತುಂಬಿದ ಜೀವನ ನಿಮ್ಮದಾಗತ್ತೆ. ಅದಕ್ಕೆ ಪ್ರತಿಯಾಗಿ ನೀವು ಕೂಡ ಈ ಸಮಯದಲ್ಲಿ ನೀವು ಅಂದ್ಕೊಂಡಿದ್ರಿ, ನನಗೆ ಒಂದು ಒಳ್ಳೆ ಕೆಲಸ ಸಿಕ್ಕರೆ, ಇಲ್ಲ ಏನಾದರೂ ನನ್ನ ಜೀವನದಲ್ಲಿ ನಾನು ಸ್ವಲ್ಪ ಸಾಧನೆ ಮಾಡಿ ಹಣ ಗಳಿಸುವಂತಾದರೆ ನಾನು ಅದರಲ್ಲಿ ಒಂದು 10 ಭಾಗನಾದರೂ ದಾನ ಧರ್ಮ ಒಂದು ಒಳ್ಳೆಯ ಸೇವೆಯನ್ನು ಮಾಡಬೇಕು ಅಂತೇಳಿ ನೀವೇನು ಅಂದ್ಕೊಂಡಿದ್ರಲ್ಲ, ಖಂಡಿತವಾಗಿ ಅದರ ಪ್ರತಿಫಲವೆಂಬಂತೆ ಅಂತಹ ಅವಕಾಶವನ್ನು ಮುಂದಿನ ದಿನಗಳಲ್ಲಿ ಕೊಡಲಿಕ್ಕೆ ಇಚ್ಛಿಸ್ತಾ ಇದ್ದಾರೆ. ಅದೇ ನೀವು ನಿಮ್ಮ ಜೀವನದಲ್ಲಿ ಯಾವ ಸಾಧನೆಯನ್ನು ಮಾಡಬೇಕು, ಯಾವ ಫಲಿತಾಂಶವನ್ನು ಪಡ್ಕೊಳ್ಬೇಕು ಅಂತ ಇದ್ರೋ ಅದನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ಒಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ. ಅಂದರೆ ನೀವು ಹೇಳಿದಿರಲ್ಲ, ಬಾಬಾರವರ ಪಾದಗಳಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಬಿಟ್ಟಿದ್ದೀರಿ. ಈಗ ಬಾಬಾ ನನಗೊಂದು ಕೆಲಸ ಸಿಕ್ಕರೆ ಅದರಲ್ಲಿ ನಾನು ನನ್ನ ಜೀವನವನ್ನು ಕಂಡುಕೊಳ್ತೀನಿ, ಹಾಗೆ ನನ್ನ ಕೈಲಾದಷ್ಟು ಸಹಾಯ ದಾನ ಧರ್ಮವನ್ನು ಮಾಡ್ತೀನಿ, ಬಾಬಾ ನನಗೊಂದು ಅವಕಾಶ ಕೊಡಿ ಅಂತ ಹೇಳಿ ನೀವೇನು ಪ್ರಾರ್ಥನೆಯನ್ನು ಮಾಡಿದಿರಲ್ಲ, ಖಂಡಿತವಾಗಿಯೂ ಬಾಬಾ ನಿಮಗೆ ಒಂದು ಅವಕಾಶವನ್ನು ಕೊಡಲಿಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ನೀವು ಇಚ್ಛಿಸಿದ ಕೆಲಸ ನಿಮ್ಮನ್ನು ಹುಡುಕಿ ಬರುತ್ತೆ ಅವಕಾಶಗಳ ರೂಪದಲ್ಲಿ. ಹಾಗೆ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು. ಹಾಗೆ ಯಾರಿಗೆಲ್ಲ ಒಂದು ವಿಶೇಷವಾದ ಟ್ಯಾಲೆಂಟ್ ಇದೆಯಲ್ಲ ಅದನ್ನು ನೀವು ಅಂದರೆ ಅದನ್ನು ಹೊರಗೆ ತಗೊಂಡು ಬರಲಿಕ್ಕೆ ನಿಮಗೆ ಒಂದು ಉತ್ತಮವಾದ ವೇದಿಕೆ ಸಿಗುತ್ತೆ. ಅಲ್ಲಿ ಕೆಲವು ಸಹಾಯ ಹಸ್ತಗಳು ಕೂಡ ನಿಮಗೆ ಬಹಳವಾಗಿ ಪ್ರೇರಣೆ ಕೊಡೋದ್ರ ಮೂಲಕ ಸಹಾಯವನ್ನು ಕೂಡ ನೀಡ್ತವೆ. ಇದು ಬಾಬಾರವರ ಆಶೀರ್ವಾದದಿಂದ ನಿಮಗೆ ಸಿಗ್ತಾ ಇದೆ ಅನ್ನೋ ಬ್ಲೆಸ್ಸಿಂಗ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಬಾಬಾರವರ ಸಹಾಯ ಅಂದರೆ ಅವರ ಪಾದಗಳಲ್ಲಿ ಶರಣಾಗಿ ನಾವು ಒಂದು ಪ್ರಾರ್ಥನೆಯನ್ನು ಮಾಡಿ ಸಹಾಯದ ಯಾಚನೆಯನ್ನು ಮಾಡಿರ್ತೀವಿ ಅಂದರೆ ಆ ಸಮಯದಲ್ಲಿ ಯಾರ ಮೂಲಕ ಸಹಾಯ ಬರುತ್ತೆ ಅನ್ನೋದು ನಮಗೆ ತಿಳಿದಿರೋದಿಲ್ಲ. ಅದು ಬಾಬಾರವರು ನಿರ್ಧಾರ ಮಾಡಿ ಅದನ್ನು ಪೂರ್ವ ಯೋಜಿಸಿ ನಮಗೆ ಕೊಟ್ಟಿರ್ತಾರೆ ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ಯಾವೆಲ್ಲ ರೀತಿಯಲ್ಲಿ ನಿಮ್ಮ ಟ್ಯಾಲೆಂಟನ್ನು ಪ್ರದರ್ಶಿಸಲಿಕ್ಕೆ ಅದರಿಂದ ಒಂದು ಉತ್ತಮವಾದ ಜೀವನವನ್ನು ಕಂಡುಕೊಳ್ಳಿಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ, ಬಾಬಾ ಕೊಡ್ತಾ ಇದ್ದಾರೆ ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ, ಯಾರೆಲ್ಲ ಈ ಪರಿಸ್ಥಿತಿಯಲ್ಲಿದ್ದೀರೋ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಮನೆಯಲ್ಲಿ ಒಂದು ಸಂಖ್ಯೆ, ಒಂದು ಸದಸ್ಯರ ಸಂಖ್ಯೆ ಹೆಚ್ಚಾಗಿದೆ. ಅದರ ಖುಷಿಯಲ್ಲಿ ನೀವು ಈ ಸಮಯದಲ್ಲಿ ಇದ್ದೀರಾ. ಖಂಡಿತವಾಗಿ ಮುಂದಿನ ದಿನಗಳಲ್ಲೂ ಕೂಡ ಬಾಬಾರವರು ನಿಮಗೆ ರಕ್ಷಣೆ ನೀಡ್ತಾರೆ, ಹಾಗೆ ಮಾರ್ಗದರ್ಶನ ಕೊಡ್ತಾರೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವರ ಮನೆಯಲ್ಲಿ ಹಾಗೆ ಕೆಲವರ ವಿಚಾರದಲ್ಲಿ ತೀರ್ಥಯಾತ್ರೆಯನ್ನು ಕೈಗೊಳ್ಳಬೇಕು ಅಂತೇಳಿ ಕೆಲವರು ಅಂದ್ಕೊಂಡಿದ್ದೀರಾ. ಅದು ನಿಮ್ಮ ಕುಲದೇವರ ಯಾತ್ರೆ ಆಗಿರ್ಬೋದು, ಇಲ್ಲವೇ ಇಲ್ಲ ಗ್ರಾಮ ದೇವತೆಯ ಯಾತ್ರೆ ಆಗಿರ್ಬೋದು, ಇಲ್ಲ ಯಾವುದೋ ಜಾತ್ರಾ ಮಹೋತ್ಸವಕ್ಕೆ ನೀವು ಹೋಗಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಾ. ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ ಅನ್ನೋ ಮೆಸೇಜ್ ಇಲ್ಲಿ ಬ್ಲೆಸ್ಸಿಂಗ್ ರೂಪದಲ್ಲಿ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವರಿಗೆ ಸಹಾಯ ಮಾಡಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಅದೇ ಉತ್ತಮವಾದ ಕರ್ಮದ ಉದ್ದೇಶ ಆಗಿದೆ. ಉತ್ತಮವಾದ ಕರ್ಮದ ಉದ್ದೇಶದ ಹಿಂದೆ ಗುರುವು, ಆ ದೈವಶಕ್ತಿ ಎಂದಿಗೂ ಒಂದು ಬೆಂಬಲವಾಗಿ ಇದ್ದೇ ಇರುತ್ತೆ ಸ್ನೇಹಿತರೆ.
ಹಾಗಾಗಿ ಕೆಲವರಿಗೆ ಕೆಲವರು ತುಂಬಾ ಸಹಾಯ ಮಾಡಿದ್ದೀರಾ. ಇಲ್ಲಿ ಈ ಎನರ್ಜಿಯ ಪ್ರಕಾರ ಕಾಣಿಸ್ತಾ ಇದೆ, ಬಾಬಾರವರ ಮೇಲೆ ನಂಬಿಕೆ ಇಟ್ಟು ವಿಶ್ವಾಸವಿಟ್ಟು ಬಾಬಾ ನನ್ನ ಜೊತೆಗಿದ್ದಾರೆ, ನಾನು ಸಹಾಯ ಮಾಡ್ತೀನಿ ಈ ಸಮಯದನ್ನು ಬಾಬಾನೇ ನೋಡ್ಕೊಳ್ತಾರೆ ಅನ್ನೋ ವಿಶ್ವಾಸದಿಂದ ನೀವು ಕೆಲವರಿಗೆ ಸಹಾಯ ಮಾಡಿದರೆ ಅದಕ್ಕೆ ಪ್ರತಿಯಾಗಿ ಬಾಬಾನು ಕೂಡ ನಿಮಗೆ ಬಾಬಾ ನಿಮ್ಮ ಜೊತೆಗೆ ಇದ್ದು ಎಲ್ಲವನ್ನ ಮುಂದೆ ಒಳ್ಳೇದು ಮಾಡಿ ಕೊಡ್ತಾರೆ ಅನ್ನೋ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಒಂದು ಮೆಸೇಜ್ ಬರ್ತಾ ಇದೆ, ನೀವು ಕೆಲವರ ಜೊತೆ ಮನಸ್ತಾಪವನ್ನು ಉಂಟು ಮಾಡ್ಕೊಂಡಿದ್ದೀರಾ. ಅದು ಜಗಳ ಆಗಿರ್ಬೋದು, ಇಲ್ಲ ವಾದ ವಿವಾದದ ಮೂಲಕ ಆಗಿರ್ಬೋದು, ನೀವು ಸಣ್ಣದಾಗಿ ಜಗಳವನ್ನು ಮಾಡ್ಕೊಂಡಿದ್ದೀರಾ. ನಿಮ್ಮ ಮನಸ್ಸಿನ ಮಾತನ್ನು ಕೇಳಿಲ್ಲ, ಇಲ್ಲ ನೀವು ಬಯಸಿದ್ದನ್ನು ಮಾಡಿಲ್ಲ ಅಂತೇಳಿ ನಿಮ್ಮ ಮನಸ್ಸಲ್ಲಿ ಈ ಸಮಯದಲ್ಲಿ ಒಂದು ಒತ್ತಡದ ಪರಿಸ್ಥಿತಿ ಉಂಟಾಗಿದೆ. ನಾನು ಹೇಳಿದ್ದೆ, ಆದರೂ ಯಾಕೋ ನಾನು ಹೇಳಿದ ಹಾಗೆ ಅವ್ರು ಮಾಡಲೇ ಇಲ್ಲ, ಇದರಿಂದ ನಂಗೆ ತುಂಬ ಬೇಜಾರಾಗಿದೆ ಅಂತೇಳಿ ಕೆಲವರು ಅಂದ್ಕೊಳ್ತಾ ಇದ್ದೀರಾ. ಆದರೆ ಇಲ್ಲಿ ಒಂದು ವಿಚಾರ ಈ ಸಮಯದ ಎನರ್ಜಿ ಪ್ರಕಾರ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಮನಸ್ಸನ್ನು ಶಾಂತವಾಗಿ ಇಟ್ಕೊಂಡ್ರೆ ಮುಂದೆ ನೀವು ಏನು ಮಾಡಬೇಕು ಅಂತೇಳಿ ದಾರಿನೂ ಕಾಣುತ್ತೆ. ಇಲ್ಲ ಯಾವುದೋ ರೀತಿಲಿ ಯಾವುದೋ ವಿಚಾರಗಳಲ್ಲಿ ಮನಸ್ತಾಪವನ್ನು ಮಾಡ್ಕೊಂಡಿದ್ದೀರಾ ಅಂದರೆ ಆ ವಿಚಾರಗಳಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ. ಆಗ ಅವರದ್ದು ತಪ್ಪೋ ಇಲ್ಲ ನಿಮ್ಮದು ತಪ್ಪೋ ಅಂತೇಳಿ ನಿಮಗೆ ಅರ್ಥ ಆಗುತ್ತೆ. ಆಗ ನೀವು ಜೀವನದಲ್ಲಿ ಮತ್ತೊಂದು ಹೆಜ್ಜೆಯನ್ನು ಇಡಲಿಕ್ಕೆ ಸಹಾಯ ಕೂಡ ಸಿಗುತ್ತೆ ಅನ್ನೋ ಮೆಸೇಜ್ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನೀವು ಮಾಡಿದ ಸೇವೆ, ಅದು ಗುರು ಸೇವೆ ಆಗಿರ್ಬೋದು, ಕುಲದೇವರ ಸೇವೆ ಆಗಿರ್ಬೋದು, ಗ್ರಾಮ ದೇವರ ಸೇವೆ ಆಗಿರ್ಬೋದು, ಇಲ್ಲ ನಿಮ್ಮ ಇಷ್ಟ ದೇವರ ಸೇವೆ ಆಗಿರ್ಬೋದು, ಯಾವುದೂ ಕೂಡ ಇಲ್ಲಿ ವ್ಯರ್ಥ ಆಗಿಲ್ಲ. ಎಲ್ಲದಕ್ಕೂ ಒಂದು ಫಲ ಸಿಗುವ ಸಮಯ ನಿಮ್ಮ ಜೀವನದಲ್ಲಿ ಬಂದಿದೆ. ಅದಕ್ಕಾಗಿ ಈ ಬದಲಾವಣೆ ನಿಮ್ಮ ಜೀವನದಲ್ಲಿ ಉಂಟಾಗ್ತಾ ಇರೋದು. ನೀವು ಕೂಡ ಒಂದು ಉತ್ತಮವಾದ ಜೀವನವನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇರೋದು. ಕೆಲವರ ಜೀವನದಲ್ಲಿ ಅಗಾಧ ಮಟ್ಟದಲ್ಲಿ ಬದಲಾವಣೆ ಆಗ್ಬಿಟ್ಟಿದ್ದಾವೆ ಈಗಾಗಲೇ. ಬಾಬಾರವರನ್ನು ನಂಬಿ ನಡೀತಾ ಇರೋರ ಜೀವನದಲ್ಲಿ ಅವರು ಚಿತ್ರಹಿಂಸೆ ಒಳಗಾಗಿರುವ ಜೀವನದಲ್ಲಿ ಇದ್ದರು. ಆ ನರಕದಿಂದ ಬಾಬಾ ಕೆಲವರ ಜೀವನವನ್ನು ಹೊರಗೆ ತಂದಿದ್ದಾರೆ ಸ್ನೇಹಿತರೆ. ಈ ಸಮಯದ ಎನರ್ಜಿಯ ಪ್ರಕಾರ ಸಿಗ್ತಾ ಇದೆ. ಹಾಗಾಗಿ ಮನಸ್ಸಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲದೆ ಸಿಕ್ಕ ಹೊಸ ಜೀವನವನ್ನು ಒಂದು ಉತ್ತಮವಾದ ಸಂಬಂಧದೊಂದಿಗೆ ನಿಭಾಯಿಸಿಕೊಂಡು ಹೋಗಬೇಕು ನಿಮ್ಮ ಕರ್ತವ್ಯದ ರೂಪದಲ್ಲಿ ಅನ್ನುವ ಮೆಸೇಜ್ ಇಲ್ಲಿ ಕೆಲವರ ವಿಚಾರದಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಿಂದಿನದನ್ನು ಪರಿಪೂರ್ಣವಾಗಿ ಮರೆತು ಬಿಡಿ. ಹಿಂದೆ ನಡೆದ ದುರ್ಘಟನೆಯನ್ನು ಪದೇ ಪದೇ ನೆನೆಸ್ಕೊಂಡು ಈಗ ಸಿಕ್ಕ ಜೀವನವನ್ನು, ಅಂದರೆ ಮುಂದೆ ನೀವು ತಗೊಂಡು ಹೋಗ್ತಾ ಮುಂದುವರ್ಸ್ಕೊಂಡು ಹೋಗಬೇಕಾಗಿರೋ ಜೀವನದಲ್ಲಿ ಯಾವುದೇ ರೀತಿ ಕೆಟ್ಟ ಪರಿಣಾಮವನ್ನು ಬೀರಿಸ್ಕೊಳ್ಳೋಕ್ಕೆ ನೀವೇ ಕಾರಣರಾಗಬೇಡಿ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಮಗೆ ಸಿಕ್ಕ ಮತ್ತೊಂದು ಅವಕಾಶವನ್ನು ಒಂದು ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡು ಉತ್ತಮವಾದ ಉದ್ದೇಶದೊಂದಿಗೆ ಅವ್ರ ಜೊತೆಗೆ ಒಂದು ಸಂಬಂಧದಲ್ಲಿ ಒಳಪಟ್ಟು ಮುಂದೆ ಹೋಗಿ ಮುಂದೆ ಹೋಗಿ ನನ್ನ ಆಶೀರ್ವಾದ ಇದೆ ಅನ್ನೋ ಮೆಸೇಜ್ ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಬಾಬಾ ಸಾಯಿ ಎನ್ನುವ ಕೂಗಿಗೆ ಬಾಬಾ ಮಣಿಯದೇ ಇರರು. ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಹೊತ್ತು ಬಾಬಾ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಮನೆಯನ್ನು, ನಿಮ್ಮ ಮನವನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಅಧಿಕ ಮಟ್ಟದಲ್ಲಿ ಬದಲಾವಣೆಯನ್ನು ಕಾಣೋದ್ರ ಮೂಲಕ ನಿಮ್ಮ ಜೀವನ ಒಂದು ತಿರುವುಗಳನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯವಾಗ್ತಾ ಇದೆ ಅನ್ನುವ ಕೊನೆಯ ಮೆಸೇಜಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನೀವು ಮಾಡಿದ ಯಾವುದೇ ಕರ್ಮದ ಫಲ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ, ನಿಮ್ಮ ಜೊತೆಗೆ ಇರುತ್ತೆ. ಜೊತೆಗೆ ಪುಣ್ಯವಾಗಿ ಆಗಿರ್ಬೋದು, ಇಲ್ಲ ಪಾಪದ ರೂಪದಲ್ಲಾಗಿರ್ಬೋದು, ನಿಮ್ಮನ್ನು ಕಾಡೋದಂತೂ ಸತ್ಯ. ಹಾಗಾಗಿ ಒಳ್ಳೆಯ ಉದ್ದೇಶದ ಕರ್ಮವನ್ನು ಹೊಂದಿ ಮುಂದೆ ಸಾಗಬೇಕು ಅನ್ನುವ ಆದೇಶವನ್ನು ಇಲ್ಲಿ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅವರ ಆದೇಶದ ಪ್ರಕಾರ ಒಳ್ಳೆಯ ಕೆಲಸವನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯ ಉದ್ದೇಶವನ್ನು ಹೊಂದಿ ಪ್ರಾಮಾಣಿಕವಾಗಿ ನಿಮ್ಮ ಪ್ರಯತ್ನವನ್ನು ಮಾಡ್ತಾ ಹೋದರೆ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲವನ್ನು ಕೊಡ್ತಾ ನಾನು ನಿನ್ನ ಜೊತೆಗೆ ಸಾಕ್ತೀನಿ ಯಾವುದೇ ಕಾರಣಕ್ಕೂ ನಾನು ನಿನ್ನ ಕೈ ಬಿಡೋದಿಲ್ಲ ಅನ್ನುವ ಮೆಸೇಜ್ ಇಲ್ಲಿ ಎಲ್ಲರಿಗೂ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಈ ಸಮಯದ ಎನರ್ಜಿಯ ಪ್ರಕಾರ ಬ್ಲೆಸ್ಸಿಂಗ್ ರೂಪದಲ್ಲಿ ಅವರವರ ಬ್ಲೆಸ್ಸಿಂಗ್, ಆಶೀರ್ವಾದ, ಕೃಪೆ ನಮ್ಮ ಜೊತೆಗಿದೆ, ಅವರ ಮಾರ್ಗದರ್ಶನ, ಅವರ ರಕ್ಷಣೆ ಜೊತೆಗಿದೆ ಅಂದಮೇಲೆ ನಾವಿಲ್ಲಿ ಯಾವುದಕ್ಕೂ ಹೆದರೋದು ಬೇಡ. ಬಾಬಾರವರ ಪಾದಗಳಲ್ಲಿ ಸಂಪೂರ್ಣವಾಗಿ ಸರೆಂಡರ್ ಆಗಿ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಮ್ಮ ದಿನಗಳನ್ನು ನಾವು ಶುರು ಮಾಡೋಣ. ಖಂಡಿತವಾಗಿ ಆ ದಿನಗಳಲ್ಲಿ ನಮ್ಗೆ ಏನು ಸಿಗಬೇಕು, ಏನು ಸಿಗಬಾರ್ದು ಅದನ್ನು ಬಾಬಾ ನಿರ್ಧಾರ ಮಾಡಿ ಅದನ್ನು ನಮಗೆ ಕೊಡ್ತಾರೆ ಅನ್ನುವ ವಿಚಾರದೊಂದಿಗೆ ಈ ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.